ಹಾಯ್ ಎಲ್ಲ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಲಕ್ಷ್ಮೀ ಕಾಸಿಂದು ಸರ ತಗೊಂಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಇದು ಒನ್ ಗ್ರಾಮ್ ಗೋಲ್ಡ್ ಕವರಿಂಗು ನೋಡಿ. ನಮ್ಮದು ಆನ್ಲೈನ್ ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ಯಾವುದಕ್ಕೂ ಸಹ ಬುಕ್ ಮಾಡ್ಕೊಳ್ಳಿ. ಇದು ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನಿಮಗೆ ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಇದು ಬಂದು ನೆಕ್ಸ್ಟು ಡಿಸೈನು ತುಂಬಾ ಚೆನ್ನಾಗಿದೆ. ಇದೊಂಥರ ಹೊಸ ಡಿಸೈನ್ಸು ನೋಡಿ. ಇದು ಕೆಳಗಡೆ ಒಂದು ಇಯರಿಂಗ್ ಸೆಟ್ಟು, ಒಂದು ಲೈನು ರೆಡ್ಡು ನೋಡಿರಿ, ಮುತ್ತು ಇದೆಲ್ಲ ತುಂಬಾ ಚೆನ್ನಾಗಿರೋದು ಬಂದಿದೆ ನೋಡಿ. ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ನೋಡಿ. ಈಗ ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಒನ್ ಇಯರ್ ವಾರಂಟಿ ಸಹ ಇರುತ್ತೆ. ಇದೆಲ್ಲ ಪಂಚಲೋಹ ಇಯರಿಂಗ್ಸ್ ಇದೆಲ್ಲ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು. ಇದು ಟೂ ಗ್ರಾಮ್ ಗೇರು ಪಾಲಿಶ್ ಸೆಟ್. ಇದು ತುಂಬಾ ಚೆನ್ನಾಗಿದೆ ಇದು ಇಯರಿಂಗ್ಸು. ಇದರಲ್ಲಿ ಎಲ್ಲ ಕಲರ್ಸು ಬರುತ್ತೆ, ಹವಳದ್ದು ಸಹ ಬರುತ್ತೆ ಇದರೊಳಗೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು ನೋಡಿ. ತಿರ್ಪ ನೋಡಿ ನಿಮಗೆ ಇದು ಒನ್ ಇಯರ್ ವಾರಂಟಿ ಸಹ ಇರುತ್ತೆ ಇದಕ್ಕೆ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು. ಇದು ಗಟ್ಟಿ ಬ್ಯಾಂಗಲ್ಲು, ತುಂಬಾ ಚೆನ್ನಾಗಿದೆ. ಗಟ್ಟಿ ಅಂದರೆ ಡೈಲಿ ವೇರ್ ಮಾಡಿದ್ರೂ ಏನೂ ಆಗಲ್ಲ. ಇದು ಒನ್ ಇಯರ್ ವಾರಂಟಿ ಸಹ ಇರುತ್ತೆ ಇದಕ್ಕೆ. ನೆಕ್ಸ್ಟು ಅದು ರೇ ಇದಾದರೂ ರೀಪಾಲಿಶ್ ಇರುತ್ತೆ, ಎಕ್ಸ್ಚೇಂಜ್ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಗಟ್ಟಿ ಇದೆ ಬಳೆ. ಇದು ಅಷ್ಟೇ ನೋಡಿ. ಇವಾಗ ನೆಕ್ಸ್ಟು ಡಿಸೈನ್ಸ್ ತೋರಿಸ್. ಇದು ಬಂದು ರಾಣಿ ಗೋಲ್ಡು ಮುತ್ತಿನ ಸರ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಮಾತ್ರ. ಇದು ಬಂದು ಪೆಂಡೆಂಟ್ ಮತ್ತು ಮೈಕ್ರೋ ಗೋಲ್ಡ್ ಕ್ವಾಲಿಟಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಮುತ್ತಿನ ಸರ ಅಂತೂ ಕ್ವಾಲಿಟಿ ಮಾತ್ರ ರಾಣಿ ಗೋಲ್ಡಲ್ಲಿ ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ನೋಡಿ. ಇದು ಲೆಂತ್ ಬಂದು ತರ್ಟಿ ಇಂಚಸ್ ಇರುತ್ತೆ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ಕಾಸಿನ ಸರ, ಲಕ್ಷ್ಮೀ ಕಾಸಿನ ಸರ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಒನ್ ಗ್ರಾಮ್ ಗೋಲ್ಡ್ ಕವರಿಂಗು ನೋಡಿ. ನೆಕ್ಸ್ಟು ಡಿಸೈನ್ಸ್ ಇದು ಬಂದು ಬೆಳ್ಳಿ ಮೋಡ ಒಲೆ ಜುಮ್ಕಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ನೋಡಿ. ಇದು ಬಿಗ್ ಸೈಜು ಸ್ಟೋನ್ ಎಲ್ಲ ನೋಡಿ, ತುಂಬಾ ಚೆನ್ನಾಗಿದೆ. ನಿಮಗೆ ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ ನೋಡಿ.
ಇದು ಬಂದು ಮೋಹನ್ ಮಾಲೆ ಸರ, ತ್ರೀ ಲೈನ್ದಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಇದು ಒನ್ ಗ್ರಾಂ ಗೋಲ್ಡ್ ಕವರಿಂಗು ನೋಡಿ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ಯಾವುದಕ್ಕೆ ಬೇಕಾದ್ರೂ ಬುಕ್ ಮಾಡ್ಕೊಳ್ಳಿ. ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.